ನೋಡಿ, ಇದೊಂದು ಫೋಟೋ ಈಗ ಜಗತ್ತಿನ ಕೇಂದ್ರ ಬಿಂದು. ಇದೊಂದು ಫೋಟೋ ಜಗತ್ತಿನಲ್ಲಿ ಭಾರತದ ಸ್ಥಾನ ಏನು ಅನ್ನೋದನ್ನು ತೋರಿಸಿಕೊಟ್ಟಿದೆ. ಇದೊಂದು ಚಿತ್ರಪಟ ಭಾರತದ ವಿಚಾರಕ್ಕೆ ಯಾರೇ ಬಂದರೂ, ಭಾರತದ ಬಗ್ಗೆ ಯಾರೇ ಹಗುರವಾಗಿ ಮಾತನಾಡಿದರೂ ಅದನ್ನು ಭಾರತವಾಗಲಿ, ಭಾರತದ ಜನರಾಗಲಿ, ಭಾರತೀಯತೆಯಾಗಲಿ ಎಂದಿಗೂ ಸಹಿಸೋದಿಲ್ಲ ಅನ್ನೋದನ್ನು ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಿದೆ. ಆ ಚಿತ್ರಪಟವೇ ಪ್ರಧಾನಿ ಮೋದಿಯವರು ಈಸಿ ಚೇರ್ನಲ್ಲಿ ಕುಳಿತುಕೊಂಡು lakshadwip ವನ್ನು ವೀಕ್ಷಿಸ್ತಾ ಇರೋದು. ಅದೊಂದು ಫೋಟೋ ಅದೆಂತಹ ಸಂದೇಶವನ್ನು ನೀಡ್ತು ಅಂದರೆ, ನಮ್ಮ ದೇಶದಲ್ಲೇ ನಮಗೆ ಬೇಕಾದಂತಹ ಸಂಪತ್ತಿದೆ, ನಮಗೆ ಬೇಕಾದಂತಹ ಪ್ರಕೃತಿ ಇದೆ, ಆನಂದವಿದೆ, ಎಲ್ಲವನ್ನು ಬಿಟ್ಟು ನಾವು ಹೊರ ಜಗತ್ತಿಗೆ ಯಾಕೆ ಹೋಗಬೇಕು, ಹೊರ ದೇಶಕ್ಕೆ ಯಾಕೆ ಹೋಗಬೇಕು ಅನ್ನೋ ಒಂದು ಆಲೋಚನೆಯನ್ನು ಪ್ರತಿಯೊಬ್ಬರಲ್ಲೂ ಬಿತ್ತಿದ್ದು ಸತ್ಯ. ಅಷ್ಟಕ್ಕೂ ಮೋದಿಯವರು ಯಾಕೆ ಹೀಗೆ ಮಾಡಿದ್ರು? ಅದೊಂದು ಫೋಟೋ ಯಾಕೆ ಇಷ್ಟು ಸಂಚಲನವನ್ನು ಉಂಟು ಮಾಡ್ತು? ಬಹುಶಃ ಬೇರೆ ಯಾರೇ ರಾಜಕಾರಣಿಯಾಗಿದ್ದರು ಅಥವಾ ಬೇರೆ ಯಾರೇ ವ್ಯಕ್ತಿಯಾಗಿದ್ದರೂ lakshadwip ಕ್ಕೆ ಹೋಗಿ ಒಂದು ಫೋಟೋವನ್ನು ಹಿಡಿದುಕೊಂಡಿದ್ರೆ ಯಾರೂ ಕೂಡ ಅದರ ಬಗ್ಗೆ ಹೆಚ್ಚಿನ ಆಲೋಚನೆಯನ್ನು ಮಾಡ್ತಾ ಇರಲಿಲ್ಲ. ಆದರೆ ಮೋದಿಯವರ ಒಂದೊಂದು ಹೆಜ್ಜೆಯ ಹಿಂದೆಯೂ ಕೂಡ ನೂರಾರು ಆಲೋಚನೆಗಳಿರ್ತವೆ ಅನ್ನೋದಕ್ಕೆ ಈ ಫೋಟೋ ಮತ್ತು ಅದು ಈಗ ಬೀರಿರುವಂತಹ ಪರಿಣಾಮ ಪ್ರತ್ಯಕ್ಷ ಸಾಕ್ಷಿ. ಹಾಗಾದರೆ ಮೋದಿಯವರು ಯಾಕೆ ಆ ಫೋಟೋವನ್ನು ತೆಗೆದುಕೊಂಡರು ಮತ್ತು ಯಾಕೆ ಇಷ್ಟೆಲ್ಲ ಸದ್ದು ಮಾಡ್ತಿದೆ? ಇದೆಲ್ಲದಕ್ಕೂ ಮೂಲ ಕಾರಣ maldives. maldives ಮೊದಲಿನಿಂದಲೂ ಭಾರತಕ್ಕೆ ಮತ್ತು ಚೀನಾಕ್ಕೆ ಎರಡಕ್ಕೂ ಕೂಡ ಬೇಕಾದಂತಹ ದೇಶ. ಆದರೆ ಭಾರತದ ಬಗ್ಗೆ ಅಭಿಮಾನ ಗೌರವವನ್ನು ಇಟ್ಟುಕೊಂಡಿತ್ತು maldives. ಈ ಹಿಂದಿನ ಅಧ್ಯಕ್ಷರು ಮತ್ತು ಅಲ್ಲಿನ ಸಚಿವರುಗಳು ಭಾರತದ ಬಗ್ಗೆ ಯಾವತ್ತಿಗೂ ಅಗೌರವವಾದ ಭಾವನೆಯನ್ನು ತೋರಿಸಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ, ಅಂದರೆ ಈ ಹಿಂದೆ ಕಳೆದ ಕೆಲ ತಿಂಗಳ ಹಿಂದೆಯಷ್ಟೇ ರಚನೆಯಾದಂತಹ ಸರ್ಕಾರ ಮೊಹಮ್ಮದ್ ಇಜು ಅವರ ನೇತೃತ್ವದಲ್ಲಿ ರಚನೆಯಾಯಿತು. ಅವರಿಗೆ ಮಾಲ್ಡೀವ್ಸ್ಗಿಂತಲೂ ಹೆಚ್ಚಿನದಾಗಿ ಚೀನಾದ ಮೇಲೆ ಒಲವು. ಚೀನಾದ ಮೇಲೆ ಯಾಕೆ ಒಲವು ಅಂದರೆ, ಮಾಲ್ಡೀವ್ಸ್ಗೆ ಹೆಚ್ಚಿನ ಸಾಲವನ್ನು ಒದಗಿಸ್ತಾ ಇರೋದೇ ಚೀನಾ. ಅಷ್ಟೇ ಅಲ್ಲ, ಮಾಲ್ಡೀವ್ಸ್ನಲ್ಲಿ ಅಭಿವೃದ್ಧಿಪರ ಯೋಜನೆಗಳನ್ನು ಹಾಕಿಕೊಳ್ತಿರೋದು ಕೂಡ ಚೀನಾ. ಆದರೆ ಚೀನಾದ ಮಸಲತ್ತು ಮಾಲ್ಡೀವ್ಸ್ಗೆ ಅರ್ಥವಾದಂತಿಲ್ಲ. ಚೀನಾದ ಉದ್ದೇಶ ಭಾರತ ವಿಶ್ವಗುರು ಅನ್ನೋ ಸ್ಥಾನವನ್ನು ಪಡಿತಾ ಇದೆ. ಆದರೆ ಭಾರತದ ಸುತ್ತಲಿರುವ ದೇಶಗಳನ್ನು ತನ್ನ ಒಂದು ಕಪಿಮುಷ್ಟಿಗೆ ಸಿಲುಕಿಸುವ ಪ್ರಯತ್ನ ಚೀನಾದ್ದು. ಹೀಗಾಗಿಯೇ ಎಲ್ಲ ಕಡೆಯೂ ಕೂಡ ಕಾರಿಡಾರ್ ಯೋಜನೆಗಳನ್ನು, ಅಭಿವೃದ್ಧಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಅಥವಾ ದುರ್ಬಲ ದೇಶಗಳಿಗೆ ಸಾಲವನ್ನು ಕೊಟ್ಟು ತಾನು ಪ್ರಬಲ ಅಂತ ಕರೆಸಿಕೊಂಡು ತನ್ನ ಮೂಲಕ ಆಡಳಿತವನ್ನು ಸುಸೂತ್ರ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಚೀನಾ ಹವಣಿಸ್ತಾ ಇದೆ. ಮೊದಲೇ ಭಾರತದ ಬಗ್ಗೆ ಅಷ್ಟೇನು ಸದಭಿಪ್ರಾಯ ಹೊಂದಿರದಂತಹ ಪಾಕಿಸ್ತಾನ ಮತ್ತು ಮಾಲ್ಡೀವ್ಸ್ನಂತಹ ದೇಶಗಳು ಭಾರತದ ಮೇಲೆ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ದಾಳಿ ಮಾಡೋದಕ್ಕೆ ಚೀನಾ ಪರೋಕ್ಷವಾದ ಬೆಂಬಲವನ್ನು ನೀಡ್ತಾ ಇರೋದಂತೂ ಸತ್ಯ. ಆದರೆ ಇದರಿಂದ ಆಗಿದ್ದೇನು? ಸೆಲೆಬ್ರಿಟಿಗಳಿಗೆ ನೆಚ್ಚಿನ ತಾಣವಾಗಿದ್ದಂತಹ maldives ಸಾವಿರಾರು ಭಾರತೀಯರಿಗೆ ಪ್ರತಿನಿತ್ಯ ಅಥವಾ ಪ್ರತಿ ವರ್ಷ ಸಂಚಾರ ಮಾಡುವುದಕ್ಕೆ ಆನಂದವನ್ನು ನೀಡ್ತಾ ಇದ್ದಂತಹ maldives ಈಗ ಯಾರಿಗೂ ಬೇಡವಾಗಿದೆ. ಯಾವಾಗ ಪ್ರಧಾನಿ ಮೋದಿಯವರನ್ನು ಮತ್ತು ಭಾರತವನ್ನು ತುಚ್ಛವಾಗಿ ಕಾಣುವಂತಹ ಪ್ರಯತ್ನಕ್ಕೆ ಕೈ ಹಾಕಿತೋ, ಕಟು ಧೋರಣೆಯನ್ನು ಭಾರತದ ಮೇಲೆ ಅವರು ಯಾವಾಗ ಅನುಸರಿಸಿದ್ರೋ ಉಳಿದೆಲ್ಲ ವಿಚಾರಗಳು ಗೌಣವಾದವು. ಇವತ್ತಿಗೆ ಚಿತ್ರೋದ್ಯಮ ಕೂಡ ಹೇಳಿರೋದು ಒಂದೇ ಮಾತು, ನಾವು ಇನ್ನು ಮುಂದೆ ಮಾಲ್ಡೀವ್ಸ್ನಲ್ಲಿ ಯಾವುದೇ ಸಿನಿಮಾಗಳ ಚಿತ್ರೀಕರಣವನ್ನು ಮಾಡೋದಿಲ್ಲ. ಅದೇ ರೀತಿಯಾಗಿ ಸೆಲೆಬ್ರಿಟಿಗಳು ಹೇಳಿರೋದು, ನಾವಿನ್ನು ಮುಂದೆ ಮಾಲ್ಡೀವ್ಸ್ಗೆ ಹೋಗೋದಿಲ್ಲ. ಅಂದರೆ ನಿಮಗೆ ಗೊತ್ತಿರಲಿ, ಮಾಲ್ಡೀವ್ಸ್ಗೆ ಪ್ರತಿ ವರ್ಷ ಭಾರತದಿಂದ ಹೋಗ್ತಾ ಇದ್ದಂತಹ ಜನರಲ್ಲಿ ಈಗ ಕೇವಲ ಒಂದೇ ವಾರದಲ್ಲಿ ಇಳಿಕೆ ಪ್ರಮಾಣ ಆಗಿದೆ. ಅಂದರೆ ದಿನಕ್ಕೆ ಸರಾಸರಿ 500 ಜನ ಹೋಗ್ತಾ ಇದ್ದರೆ ಈಗ ಅದು 400ಕ್ಕೆ ಬಂದು ನಿಂತಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ಕಡಿಮೆ ಆಗಬಹುದು. ಇದೇ ಒಂದು ಸಂದರ್ಭದಲ್ಲಿ lakshadwip ಕ್ಕೆ ಭೇಟಿ ಕೊಡುವವರ ಸಂಖ್ಯೆ 3200 ಪಟ್ಟು ಹೆಚ್ಚಾಗಲಿದೆ ಅಂತ ಅಂಕಿಅಂಶಗಳು ಹೇಳ್ತಿವೆ. ಅಷ್ಟೇ ಅಲ್ಲ, ಮಾಲ್ಡೀವ್ಸ್ನಲ್ಲೇ ಈಗ ಬಿರುಕು ಉಂಟಾಗಿದೆ. ಹೊಸ ಸರ್ಕಾರವನ್ನು ಬೀಳಿಸುವಂತಹ ನಿಟ್ಟಿನಲ್ಲಿ ವಿಪಕ್ಷಗಳು ಕೆಲಸ ಮಾಡ್ತಿವೆ. ಯಾಕಂದರೆ ಭಾರತದ ಪರವಾಗಿ ಅಥವಾ ಭಾರತದ ವಿರುದ್ಧವಾಗಿ ಅವರು ಮಾತನಾಡಿದರು ಅನ್ನೋದಕ್ಕಿಂತ ಒಂದು ದೇಶವನ್ನು ಆರ್ಥಿಕವಾಗಿ ಮುನ್ನಡೆಸಬೇಕಾದಂತಹ ಸರ್ಕಾರ ತನ್ನ ಒಂದು ಸಂಕುಚಿತ ಮನೋಭಾವದಿಂದ ಇಡೀ ದೇಶದ ಆರ್ಥಿಕತೆಯನ್ನೇ ಕೆಳಗೆ ಬೀಳಿಸಿದೆ, ಇದು ಸರಿಯಲ್ಲ ಅನ್ನೋ ವಾದ ಈಗ ಅಲ್ಲಿನ ಸರ್ಕಾರದ ಮತ್ತು ಸಚಿವರುಗಳಲ್ಲೇ ಎದ್ದಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಕೂಡ ತೂಗುಗತಿಯ ಮೇಲೆ ನಡೆಯಲಿದೆ ಅನ್ನೋದು ಮಾತ್ರ ಸತ್ಯ. ಅದೇನೇ ಇರಲಿ, ಒಂದೇ ಒಂದು ಫೋಟೋ ಅದೆಂತಹ ಮಾಯೆಯನ್ನು ಮಾಡಬಹುದು ಅನ್ನೋದಕ್ಕೆ ಪ್ರಧಾನಿ ಮೋದಿಯವರ lakshadwip ದ ಈ ಫೋಟೋ ಸಾಕ್ಷಿ. ಬಹುಶಃ ಮುಂದಿನ ದಿನಗಳಲ್ಲಿ ಭಾರತವನ್ನು ಎದುರು ಹಾಕಿಕೊಳ್ಬೇಕಾದ್ರೆ ಹತ್ತಾರು ಬಾರಿ ಯೋಚನೆ ಮಾಡುವಂತಾಗಿದೆ ಸದ್ಯದ ಪರಿಸ್ಥಿತಿ. ಈ ಒಂದು ಕಾರಣದಿಂದಲೇ ಜಗತ್ತಿನಲ್ಲಿ ಭಾರತದ ಪ್ರಾಬಲ್ಯ ಏನು ಅನ್ನೋದು ಕೂಡ ಗೊತ್ತಾಗಲಿದೆ. ಸ್ನೇಹಿತರೆ, ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಧನ್ಯವಾದಗಳು.